ಶ್ರೀಮತಿ ಯಲ್ಲಮ್ಮ ಮತ್ತು ಶ್ರೀ ಸಂಪಂಗಪ್ಪರವರ ಆಶೀರ್ವಾದಗಳೊಂದಿಗೆ ಗೊಟ್ಟಿಗೆರೆ ವಾರ್ಡ್ ಸಮಾಜ ಸೇವಕರು ದೇವಸ್ಥಾನದ ಧರ್ಮದರ್ಶಿ ಶ್ರೀಯುತ ಸಿದ್ದಲಿಂಗಪ್ಪ ರವರ ಅಧ್ಯಕ್ಷತೆಯಲ್ಲಿ ಸಾಲ್ಕಲ್ ಮುನೇಶ್ವರ ಸ್ವಾಮಿ ದೇವಸ್ಥಾನದ ಕರಗ ಮಹೋತ್ಸವ ಸಮಾರಂಭ.
ಪಿಲ್ಗಾನಹಳ್ಳಿ ಅಂತ. ಪಿಲ್ಗಾನಹಳ್ಳಿ ಅಂದರೆ ಮಹಾತ್ಮ ಗಾಂಧಿ 1912ರಲ್ಲಿ ಇಲ್ಲಿ ಬಂದು ಅವರು 3 ದಿನ ಇಲ್ಲಿ ಈ ಗ್ರಾಮದಲ್ಲಿ ನೆಲೆಸಿ ಸುಮಾರು ಇಲ್ಲಿ ಒಂದು ಬಾವಿಗಳು ಒಂದು 2-3 ಸುಮಾರು ಅಭಿವೃದ್ಧಿಗಳು ಗಾಂಧೀಜಿ ಮಾಡಿದಂಥ ಇದು ಗ್ರಾಮ ಆಗಿತ್ತು. ಈ ಗ್ರಾಮದಲ್ಲಿ ನಾನು ಸುಮಾರು ನಮ್ಮ ತಾತ ನಮ್ಮ ಮುತ್ತಾತ ಕಾಲದಿಂದ ನಾವೆಲ್ಲ ಈ ಜಮೀನುಗಳು ಸಾಗುವಳಿಗಳು ಮಾಡಿಕೊಂಡು ಗ್ರಾಂಟ್ಗಳಾಗಿದ್ದೇವೆ. ಆ ಜಾಗಗಳಲ್ಲಿ ನಾವೆಲ್ಲ ವಾಸವಾಗಿದ್ದೀವಿ. ನಮ್ಮ ತಾತ ತಂದೆಯವರು ಇಲ್ಲಿ ಇದೇ ಜಾಗದಲ್ಲಿನೂ ಅವರೊಂದು 5 ಕಲ್ಲಿಟ್ಟು ಪೂಜೆ ಮಾಡ್ಕೊಂಡು ಬರ್ತಾಯಿದ್ರು. ಆದರೆ ಅವರಿಗೆ ದೊಡ್ಡವರು ಆವಾಗವಾಗ ವರ್ಷಕ್ಕೊಂದು ಸರಿ ಪೂಜೆ ಮಾಡೋರು.
ಹಂಗೆ ಬರ್ತಾ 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 ಇದೆಲ್ಲ ಪೂರ್ತಿ ಕಾಡಾಗೇ ಇತ್ತು, ಬೇರೆ ಬೇರೆ ಬಂಡೆ ಗುಟ್ಟೆಗಳು ಎಲ್ಲ ಇತ್ತು. ಅದರಲ್ಲಿ ಭಗವಂತ ನನಗೆ ಜ್ಞಾನ ಕೊಟ್ಟು ಇಲ್ಲೊಂದು ಒಂದೇ ಒಂದು ದೀಪ ಹಚ್ಚಿದೆ ಒಂದು 40 ವರ್ಷ ಹಿಂದೆ. ಆ ದೀಪ ಇದ್ದಿದ್ದು ಒಂದೇ ಒಂದು, ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಬಂದು ನಾನು ದೀಪ ಹಚ್ಕೊಂಡು ಹೋಗ್ತಾಯಿದ್ದೆ. ಹೋಗ್ತಂಥ ಸಂದರ್ಭದಲ್ಲಿ ಪಿಲ್ಗಾನಹಳ್ಳಿ ಊರು ಸುಮಾರು ಒಂದು 25 ಮನೆ ಇತ್ತು. ಇವತ್ತೊಂದು 15ರಿಂದ 20 ಸಾವಿರ ಮನೆ ಆಯಿತು. ಹಾಗಾಗಿ ಇಲ್ಲಿ ಒಂದು ದೀಪ ನಾವು ಬೆಳಗಿದ್ದಕ್ಕೆ ಸುಮಾರು ಸಾವಿರಾರು ಒಂದು 10-15 ಸಾವಿರ ದೀಪಗಳಾದವು. ಅದೇ ರೀತಿಯಾಗಿ ಇಲ್ಲಿ ಏನೇ ಕಷ್ಟಗಳು ಬರಲಿ, ನೋವುಗಳು ಬರಲಿ, ಏನೇ ಬಂದ್ರೂ ಕೂಡ ಇಲ್ಲಿ ಈ ಅಪ್ಪನ ಹತ್ರ ಈ 3 ದೇವರಿದ್ದಾರೆ, 2 ತಾಯಂದಿರು, ಒಂದು ತಂದೆ ಇದ್ದಾರೆ. ಇಲ್ಲಿ ಬಂದು ಒಂದು ಕಾಯಿ ಹೊಡೆದು ಪೂಜೆ ಮಾಡ್ಕೊಂಡು ಹೋದರೆ ನಾವು ಸೋತಿತ್ತು ದಿನ ಇಲ್ಲ. ಯಾವ ಹೋರಾಟದಲ್ಲಾಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ನಾವೆಲ್ಲ ಜಯಿಸ್ಕೊಂಡು ಬಂದಿದ್ದೀವಿ. ಅಂಥ ಶಕ್ತಿ ದೇವರಿದು. ಹಾಗಾಗಿ ಇಲ್ಲಿ ಸುಮಾರು ಎಲ್ಲ ಭಕ್ತಾದಿಗಳು ಸುಮಾರು ವರ್ಷಾನುಗಟ್ಲೆಗಳೆಲ್ಲ ಬಂದು ಪೂಜೆ ಪುನಸ್ಕಾರಗಳು ನೂರಾರು ವರ್ಷಗಳಿಂದ ಇದು ನೆಲೆಸ್ಕೊಂಡು ಬಂದಿದೆ. ಇದು ಇನ್ನು ಮುಂದಕ್ಕೆ ಭಕ್ತಾದಿಗಳಿಗೆ ಇನ್ನೂ ಇದು ತಿಳಿಬೇಕಾಗ್ತದೆ. ತಿಳಿದು ಇನ್ನೂ ದೂರದಿಂದ ಭಕ್ತಾದಿಗಳು ಬಂದು ಈ ಭಗವಂತನ ಹತ್ರ ಆಶೀರ್ವಾದ ತಗೊಂಡು ಅವರು ಆ ಆಶೀರ್ವಾದದಲ್ಲಿ ಅವ್ರಿಗೂ ಆರೋಗ್ಯ, ಆಯುಸ್ಸು, ಐಶ್ವರ್ಯ ಅವ್ರಿಗೆಲ್ಲ ನೀಡಲಿ. ಹಾಗಾಗಿ ಇಲ್ಲಿ ಶಕ್ತಿ ಇದೆ. ಸುಮಾರು ಈ ದೇವ್ರನ್ನ ನಾವು ಮಾಡ್ಕೊಂಡು ಬಂದಾಗ ನಿಂಕ ನಾನು ತುಂಬ ಕಡುಬಡವನಾಗಿ ನಾನು ಒಂದು ಕುಟುಂಬದಲ್ಲಿ ಬಂದವನು. ಇವತ್ತು ನಾನೇನೋ ಒಂದು 4 ಕಾಳು ಸರಿಗೆ ಒಂದು ಸಾಧಿಸೋಣಂತ ಕೆಲಸಗಳು ಮಾಡ್ಕೊಂಬರ್ತಾಯಿದ್ದೀನಿ. ಇನ್ನು ಮುಂದೆ ನಿಮ್ಮ ಈ TV ಚಾನಲ್ಗೆಲ್ಲ ನೀವೆಲ್ಲ ಇವತ್ತು ನಮ್ಮ ಭೂಮಿಯಿಂದ ನೀವೆಲ್ಲ ಸಹಕರಿಸಿದ್ದೀರ. ನಮ್ಮೆಲ್ಲ ಪರವಾಗಿ, ಗ್ರಾಮದ ಪರವಾಗಿ ನಿಮಗೆ ವಂದನೆಗಳು ಹೇಳ್ತೀವಿ. ಇದನ್ನು ದೇಶಕ್ಕೆ ಸಾರಲಿ, ಈ ಶಕ್ತಿನ ಎಲ್ಲದಕ್ಕೂ ಗೊತ್ತಾಗಲಿ. ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾನು ಸಂಖ್ಯೆಯಲ್ಲಿ ಸಾಗಿ ಬಂದು ಜಾತ್ರೆ ದಿನ ಇದನ್ನು ಜಾತ್ರೆ ಆಗಿ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಸ್ವಾಮಿ. ಜನಸಂಖ್ಯೆ ಕಮ್ಮಿ ಆಗಿದೆ. ಇನ್ನು ಮುಂದೆ ಇಲ್ಲಿ ಬಂದು ಭಕ್ತಾದಿಗಳು ಬೇಡ ನೋಡಲಿ, ಈ ಶಕ್ತಿ ಅವರಿಗೆ ಒಳ್ಳೇದಾಯ್ತಂದರೆ ನಂಬಲಿ ಇಲ್ಲಿ, ಇಲ್ಲಾಂದರೆ ಅವರು ನಂಬೋದು ಬೇಡ, ನಾವು ಸುಳ್ಳು ಹೇಳೋದು ಬೇಡ. ಆಮೇಲೆ ನಮಗೇನು ಮೈ ಮೇಲೆ ಬರುತ್ತೆ ಆಡಂಬರ ಇನ್ನೊಂದು ನಮಗೇನೂ ಗೊತ್ತಿಲ್ಲ. ಕೈ ಮುಗಿತೀವಿ, ಹೋಗ್ತೀವಿ, ನಾಲ್ಕು ಕಾಳಿಗೆ ಒಳ್ಳೇದಾಗಬೇಕು ಸ್ವಾಮಿ ಅಂತ ನಾವು ಬೇಡ್ತೀವಿ. ಅದರಂಚೆ ಆಗ್ತಾಯಿದೆ ಸ್ವಾಮಿ ಇಲ್ಲಿ.
ಸರ್, ಇದು 48ನೇ ದಿನದ ಮಂಡಲದ ಪೂಜೆನ ಇದು ಮಹೋತ್ಸವ ಪ್ರತಿ ವರ್ಷದಂತೆ ನಡೆಯುವಂತ ಕಾರ್ಯಕ್ರಮನ?
ಇಲ್ಲ ಸ್ವಾಮಿ, ಮೊನ್ನೆ ಹೋದ ತಿಂಗಳಲ್ಲಿ 8-9ಗೆ ಪ್ರತಿಷ್ಠಾಪನೆ ಆಯಿತು. ಇವಾಗ 48ನೇ ದಿನ ಆಯ್ತಲ್ಲ, ಇವತ್ತು ದೀಪಗಳು ಮಾಡಿ ಬೆಲ್ಲದಾರತಿಗಳು ಮಾಡಿ ಇವತ್ತು ಮರಿಗಳು ಕಡ್ದು ಸುಮಾರು ಸಾವಿರಾರು ಜನಗಳಲ್ಲಿ ಸಾಗಿ ಬಂದು ಇದನ್ನು ಪೂಜೆ ಪುನಸ್ಕಾರ ಮಾಡಿಕೊಂಡು ಇವತ್ತು ಯಶಸ್ವಿ ಮಾಡಿದ್ದಾರೆ. ರಾತ್ರಿ ಕರಗ ನಡೆತು, ಮೊನ್ನೆ ಬೆಲ್ಲದಾರತಿಗಳು ಆಯಿತು, ಹಸೆ ಕರಗ ಆಯಿತು. ಎಲ್ಲ ಅದ್ಧೂರಿಯಾಗಿ ಒಂದು ತೊಂದರೆ ಇಲ್ದಿರ, ಯಾರಿಗೂ ಏನೂ ಆಗದಿರ ಸಂತೋಷವಾಗಿ ಆಡಿ ಪಾಡಿ ಹೋಯ್ತು ಕರಗನು.
ಯಾರೆಲ್ಲ?
MLA ಸಾಹೇಬರು, ಮಾಜಿ ಕೌನ್ಸಿಲರ್ಗಳೆಲ್ಲ ಮನಸ್ಸಿಟ್ಟು ಇನ್ನು ಅರ್ಧ ಗ್ರಾಮಕ್ಕೂ ಕಾವೇರಿ ನೀರನ್ನ ಹರಿಸಿ ಬಿಡ್ತಾರೆ ಅಂತ ನಾನು ಇಲ್ಲಿ ನಾನು ನಂಬ್ತಾ ಇದ್ದೀನಿ ಸ್ವಾಮಿ.
ಬಡವ್ರನ್ನ ಕಟ್ಕೊಂಡು ಭಾಳ ಹೋರಾಟ ಮಾಡ್ಯವ್ರೆ. ಮೇಲ್ಪಟ್ಟು ಇದು ದೇವಸ್ಥಾನನೂ ಮೇಲೆ ಒಂದು ಸ್ವಾಮಿ ದೇವಸ್ಥಾನ ಐತೆ ಚಿಕ್ಕದಾಗೇನೆ, ಅದನ್ನು ಹಿಂದೆ ಭಾಳ ದಿವಸ ಆಯಿತು ಅದನ್ನು ತಯಾರು ಮಾಡಿ. ಅಲ್ಲಿಂದ ಈಚೆಗೆ ನಮ್ಮನ್ನೆಲ್ಲನೂ ಒಂದು ಸಂಘ ಕಟ್ಕೊಂಡು ಪ್ರತಿಯೊಬ್ಬರನ್ನೂ ಕಷ್ಟ ಸುಖಾದಿಗಳು ನೋಡ್ಕೊಂಡು ಅವ್ರು ನಮ್ಮನ್ನು ಇಲ್ಲಿಯವರೆಗೂ ಕಾಪಾಡ್ಕೊಂಡು ಬಂದವ್ರೆ. ಎಲ್ಲ ಸೌಕರ್ಯಗಳು ಅವ್ರು ಕೊಟ್ಟವ್ರೆ. ಮುಂದೆ ಆಗ್ತಕ್ಕಂಥದ್ದು ಸರ್ಕಾರದಿಂದ ಆಗಬೇಕು, MLA ಸಾಹೇಬ್ರಿಂದ ನಮಗೆ ಒಂದು ಮನ್ನಣೆ ಸಿಗಬೇಕು ಅಂತೇಳಿ ನಾನು ಕೇಳ್ಕೊತೀನಿ ಸರ್.
ಸೈಟ್ಗಳು.
ನಾನಿಲ್ಲಿ 30 ವರ್ಷದಿಂದ ವಿದ್ಯುತ್ ಶಕ್ತಿ ಏರಿಯಾ ಕರೆಂಟ್ ಇರಲಿಲ್ಲ. ಕರೆಂಟು ಎಲ್ಲ ಇಲ್ಲಿಗೆ ತರೋಕ್ಕೆ ಇವರ ಪ್ರೋತ್ಸಾಹದಿಂದ ಮಾಡಿದ್ದೀವಿ. ಇಲ್ಲಿ ಸಿದ್ಧಲಿಂಗಪ್ಪ ಪ್ರೋತ್ಸಾಹದಿಂದ ಇಲ್ಲಿ KJS ಸಂಘಟನೆ ಸ್ಲಮ್ ಬೋರ್ಡ್ಗೆಲ್ಲ ಹೋರಾಟ ಮಾಡಿದಾಗ ಸುಮಾರು ಒಂದು 30-40 ಅಪ್ಲಿಕೇಶನ್ ಬಂದಿತ್ತು. ಅಲ್ಲೆಲ್ಲ ಫುಲ್ ಇವರು ಈ ಊರ ಅಭಿವೃದ್ಧಿಯಾಗ ತುಂಬ ಶ್ರಮಿಸಿದ್ದಾರೆ. ಆಮೇಲೆ ಇಲ್ಲೆಲ್ಲ ವಿದ್ಯುತ್ ಶಕ್ತಿ ಟ್ರಾನ್ಸ್ಫಾರ್ಮರು ಮೀಟ್ರುಗಳು ಹಾಕೋದೆಲ್ಲ ಸುಮಾರು ನಾನು 30 ವರ್ಷದಿಂದ ಇಲ್ಲಿ ಏರಿಯಾದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಈ ದೇವಸ್ಥಾನ ನಾನು 30 ವರ್ಷದಿಂದಲೂ ನೋಡಿದ್ದೀನಿ. ಇವ್ರ ಅಣ್ಣ ಇದ್ದರು, ಇವ್ರ ಅಣ್ಣ ನಾಗರಾಜು ಇವರು ನನಗೆ ಫ್ರೆಂಡು. ಇವರು ದೇವಸ್ಥಾನ ತುಂಬ ಶಕ್ತಿ, ತುಂಬ ಇಲ್ಲಿ ನಡ್ಕೊಂಡವ್ರಿಗೆಲ್ಲ ಒಳ್ಳೇದಾಗ್ತಾಯಿದೆ. ಇಷ್ಟು ಹೇಳಕ್ಕೆ ನಾನು ಬಯಸ್ತೀನಿ.
ಹೆಸರು ಧನಲಕ್ಷ್ಮಿ ಅಂತ. ನಾವು ಬಂದು ಇಲ್ಲಿ ಒಂದು 28 ವರ್ಷ ಆಯಿತು. ನಾವು ಬಂದಾಗ ಇದೆಲ್ಲ ತುಂಬ ಕಾಡಿತ್ತು. ಅಂದರೆ ಒಂದು 10ಕ್ಕೆ 10 ಸೀಟ್ ಮನೆ ಕಟ್ಕೊಂಡು ಬರೋಣ ಅಂತ ಬಂದ್ವಿ. ಅವಾಗ ತುಂಬ ಭಯ ಇತ್ತು, ಕಾಡು ಪ್ರಾಣಿಗಳೆಲ್ಲ ಬಂದು ತುಂಬ ಟಾರ್ಚರ್ ಕೊಡೋರು, ರೌಡಿಸಮ್ ಎಲ್ಲ. ಅಂಥ ಟೈಮಲ್ಲೆಲ್ಲ ಈ ಸಿದ್ಧಲಿಂಗಪ್ಪನವ್ರು ಬಂದು ಯಾರೇ ಏನೇ ಬಡತನ ಇದ್ದರೆ, ಕಷ್ಟ ಇದ್ದರೆ, ಯಾವುದೋ ಒಂದು ರೌಡಿಸಮ್ ಇದ್ದರೆ, ಒಂದು ಜಗಳ ಜಂಟಿ ಯಾವುದೇ ಇದ್ರೂ ತಕ್ಷಣಕ್ಕೆ ಒಂದು ಫೋನ್ ಹೋದಾಗ ಅವ್ರು ಬಂದು ಅದನ್ನೆಲ್ಲ ಬಗೆಹರಿಸೋದು. ಇಲ್ಲೊಂದು ದೊಡ್ಡ ದೇವಸ್ಥಾನ ಕಟ್ಟಬೇಕು, ಮತ್ತು ಇದು ದೊಡ್ಡ ಸಿದ್ಧಗಂಗೆ, ಇದು ಯಡೂರು ಸಿದ್ಧಲಿಂಗೇಶ್ವರನ ಥರ ಮಾಡಬೇಕು, ನಮ್ಮ ಬಡಾವಣೆಯಲ್ಲಿ ನಾವೆಲ್ಲ ಹಿಂದುಳಿದಿದ್ದೀವಿ, ನಾವು ನಾಲ್ಕಾರು ಜನದಂತೆ ಇರಬೇಕು, ಬಡವ್ರಿಗೆ ಬಗ್ಗರಿಗೆಲ್ಲ ಎಲ್ಪ್ ಮಾಡಬೇಕು ಅನ್ನೋದು ತುಂಬ ಅವ್ರ ಆಸೆ ಇದೆ.
ಬಟ್ ಏನಪ್ಪ ಅಂದರೆ ಈ ದೇವಸ್ಥಾನ ಹೆಂಗೆ ಅಂದರೆ ಕಷ್ಟ ಅಂತ ಕೈ ಮುಗ್ದವ್ರಿಗೆ ಯಾವತ್ತೂ ಬಿಟ್ಟಿಲ್ಲ. ಒಂದು ಕಾಯಿ ಹೊಡೆದು ಒಂದು ಕರ್ಪೂರ ಹಚ್ಕೊಂಡು ಹೋದರೆ ಭಗವಂತ ಅಂತ ಅವ್ರು ಯಾವುದೇ ಕೆಲಸಕ್ಕೋರು ಜಯವಾಗುತ್ತೆ. ಯಾಕಂದ್ರೆ ನಾನು ಇಲ್ಲಿ ಬಂದು 28 ವರ್ಷದಿಂದ ನೋಡ್ತಾ ಇದ್ದೀನಿ. ಯಾಕಂದ್ರೆ ಒಂದು ಕೋಳಿ ಕುಯ್ಯೋಕ್ಕಾಗಿಲ್ಲ, ಒಂದು ಮೊಸರನ್ನ ತಳಗೆ ಇಟ್ಕೊಂಡು ಹೋದ್ರೂ ಭಗವಂತ ಬೂದಿ ಮುಚ್ಚಿದ ಕೆಂಡದ ಥರ ಇದೆ ದೇವಸ್ಥಾನ. ಬಟ್ ಪಬ್ಲಿಕ್ ಗೊತ್ತಿಲ್ಲ. ಪಬ್ಲಿಕ್ ಏನು ಹೇಳ್ತಾರೆ ಅಂದರೆ, ಏ ಸುಮ್ಮನೆ ಪೂಜೆ ಮಾಡ್ಕೊಂಡು ಬರ್ತಾರೆ, ಅವ್ರ ಮನೆ ಅಭಿವೃದ್ಧಿಗೋಸ್ಕರ ಅಂದ್ಕೊಳ್ತಾರೆ. ಬಟ್ ಭಗವಂತ ಎಲ್ರಿಗೂ ಇದ್ದಾನೆ ಅಂತ ಜನಕ್ಕೆ ಗೊತ್ತಿಲ್ಲ. ಅದು ಪ್ರಚಾರ ಆಗಬೇಕು, ಜನಗಳು ಬರಬೇಕು, ಇದು ನಮ್ಮ ದೇವರು ನಮ್ಮ ದೇವಸ್ಥಾನ ಅಂತ ಪೂಜೆ ಮಾಡಬೇಕು. ಹಾಗಾಗಿ ಇಲ್ಲಿ ಜನಗಳು ಏನು ಹೇಳ್ತಾರೆ, ಏನೋ ಅವ್ರದೇ ಮನೆ ಅವ್ರ ದೇವಸ್ಥಾನ ಅನ್ನೋ ಥರ ಇದ್ದಾರೆ. ಆ ಥರ ಇರಬಾರ್ದು. ಪಬ್ಲಿಕ್ಸ್ ಎಲ್ಲ ಬರಬೇಕು, ಭಗವಂತನ ನೋಡಬೇಕು, ಬೇಡಬೇಕು, ಅವ್ರ ಹರಕೆಗಳು ಕಟ್ಕೊಂಡು ಹೋಗ್ಬೇಕು. ಅದು ಪೂರೈಸಿದಾಗ ಅವ್ರು ಏನು ಹರಕೆ ಮಾಡ್ಕೊಂಡಿದ್ದಾರೆ ಅದನ್ನು ತಂದು ಭಗವಂತನಿಗೆ ಹಾಕಬೇಕು. ಅಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಒಂದು 25 ವರ್ಷ ಹಿಂದೆಗಡೆ ಊರಿಗೆ ಬಂದೆ. ಚಿಕ್ಕದು ಇಲ್ಲೊಂದು ಗರ್ಭಗುಡಿ ಇತ್ತು. ನಾನು ನಮ್ಮ ತಂದೆ ಇಬ್ಬರು TVS XL ಇಲ್ಲಿಗೆ ಬಂದ್ವಿ. ಆವಾಗ ಇವ್ರು ಕರ್ಕೊಂಡೋಗಿ ತೋರಿಸಿದ್ರು. ಆಗ ಏನು ಇಂಪ್ರೂವ್ಮೆಂಟ್ ಇರಲಿಲ್ಲ, ಇಷ್ಟೇ ಇದ್ದಿದ್ದು. ಆ ಟೈಮಲ್ಲಿ ಬಂದ್ಬಿಟ್ಟು ನಮ್ಮ ತಂದೆಗೆ ಹೇಳಿದ್ರು ಇವರು, ಇಲ್ಲಿ ಬಂದು ನಿನ್ಗೆ ಏನೇ ಅಂದ್ರೇನು ಇಲ್ಲೊಂದು ಕರ್ಪೂರ ಅಂಟಿಸ್ಬಿಟ್ಟು ಹೋಗೋಣ, ನಿನ್ಗೆ ಒಳ್ಳೇದಾಯ್ತೈತೆ ಅಂತ ಹೇಳಿದ್ರು ನಮ್ಮ ತಂದೆಗೆ. ಅದರಂತೆ ಇವತ್ತವರೆಗೂ ನಾನು ಈ ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇದ್ದೀನಿ. ಇವತ್ತವರೆಗೂ ತುಂಬ ಸತ್ಯ ನಡೆದೈತೆ, ತುಂಬ ನನಗೂ ಒಳ್ಳೇದಾಗಿದೆ. ನಮ್ಮ ಶಾಸಕರು ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ, ಇಲ್ಲಿರೋ ಗ್ರಾಮಸ್ಥರುಗಳ ಶಾಸಕರು ಇದ್ರ ಸ್ವಲ್ಪ ಅಭಿವೃದ್ಧಿದು, ಈ ನೀರ್ದು ಅದೆಲ್ಲ ಸ್ವಲ್ಪ ಗಮನ ಹರಿಸಿ ಇಲ್ಲಿರೋ ಜನಗಳಿಗೆಲ್ಲ ಒಂದು ಒಳ್ಳೇದು ಮಾಡಬೇಕು ಅಂತ. ಆಲ್ರೆಡಿ ಒಳ್ಳೇದು ಮಾಡವ್ರೆ, ಅವರು ಒಳ್ಳೇದು ಮಾಡವ್ರೆ, ನಮ್ಮ DK Suresh ಅವರು ಒಳ್ಳೇದು ಮಾಡವ್ರೆ, ಇನ್ನು ಮುಂದಕ್ಕೂ ಒಳ್ಳೇದು ಮಾಡಲಿ ಅಂತ ನಾವು ಕೇಳ್ಕೊತೀವಿ. ಶಾಸಕರು ಈಗ ಬಂದ್ಬಿಟ್ಟು ಸ್ವಲ್ಪ ಅಭಿವೃದ್ಧಿ ಮಾಡಿ ಈ ದೇವಸ್ಥಾನಕ್ಕೂ ಸ್ವಲ್ಪ ಚೌಟ್ರಿ ಅದು ಇದು ಮಾಡೋಕ್ಕೆ ಸ್ವಲ್ಪ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊತೀವಿ.